ಿ ನೀರಾವರಿ ಇಲಾಖೆಯಲ್ಲಿ ಖಾಲಿ ಹುದ್ದೆ ಭರ್ತಿ ಮಾಡಿ ಎಂದು ಜಿಲ್ಲಾ ಪಂಚಾಯಿತಿ ಸದಸ್ಯನ ಮನವಿ ಕರ್ನಾಟಕ ಸರ್ಕಾರ ನೀರಾವರಿ ಇಲಾಖೆ ಉತ್ತರ ವಲಯದಲ್ಲಿ ಬೆಳಗಾವಿ ಬಾಗಲಕೋಟ್ ವಿಜಯಪುರ ಧಾರವಾಡ ಇಲಾಖೆಯಲ್ಲಿ ಸುಮಾರು ಹುದ್ದೆಗಳು ಖಾಲಿ ಇದ್ದು ಭರ್ತಿ ಮಾಡಬೇಕೆಂದು ಉಪಮುಖ್ಯಮಂತ್ರಿಯಾದ ಡಿಕೆ ಶಿವಕುಮಾರ್ ಅವರಿಗೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮನವಿ ಮಾಡಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ಎಂದು ಒತ್ತಾಯಿಸಿದರು ನಮಸ್ಕಾರಗಳು ನಾನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯನಾದ ರಾಜೇಂದ್ರ ರಾಮಪ್ಪ ಪವಾರ್ ಅವರು ವಡ್ಡಾರಿಯವರು ತಮ್ಮ ಗಮನಕ್ಕೆ ಏನು ತರ್ತಾ ಇದ್ದೇನೆಂದರೆ ಕರ್ನಾಟಕ ಸರ್ಕಾರದ ನೀರಾವರಿ ಇಲಾಖೆ ಉತ್ತರ ವಲಯ ಅಂದರೆ ಬೆಳಗಾಂ ಬಾಗಲಕೋಟೆ ಬಿಜಾಪುರ್ ಮತ್ತು ಧಾರವಾಡ ಈ ನೀರಾವರಿ ಇಲಾಖೆಯಲ್ಲಿ ಸುಮಾರು ನನಗನಸು ಮಟ್ಟಿಗೆ ಹದಿಮೂರು ನೂರ ಇಪ್ಪತ್ತೇಳು ಹುದ್ದೆಗಳು ಮಂಜೂರಾಗಿದ್ದು ಅದರಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು ಇಂಜಿನಿಯರ್ ಇರ್ಬೋದು ತಾಂತ್ರಿಕ ಇರ್ಬೋದು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಇರ್ಬೋದು ಸಹಾಯಕ ಇಂಜಿನಿಯರ್ಗಳು ಕಿರಿಯ ಇಂಜಿನಿಯರ್ಗಳು ಸಹಾಯಕ ಭೂವಿಜ್ಞಾನಿ ಸಿ ಗ್ರೂಪ್ ಡಿ ಗ್ರೂಪ್ ಹೀಗೆ ಸೇರಿ ಟೋಟಲ್ ಮಂಜೂರಾದ ಹುದ್ದೆಗಳು ಹದಿಮೂರು ನೂರ ಇಪ್ಪತ್ತೆರಡು ಅದರಲ್ಲಿ ಕೇವಲ ಎಷ್ಟು ತುಂಬಿಕೊಂಡಿದ್ದಾರೆ ಅಂದ್ರೆ ಇವತ್ತಿನವರೆಗೆ ತುಂಬಿಕೊಡ್ತಕ್ಕಂಥ ಹುದ್ದೆಗಳು ಆರುನೂರ ಹತ್ತು ಆದರೆ ಏಳ್ನೂರ ಹನ್ನೆರಡು ಹುದ್ದೆಗಳು ಈವರೆಗೆ ಖಾಲಿ ಇರುತ್ತವೆ ದಯಾಳುಗಳಾದ ಉಪಮುಖ್ಯಮಂತ್ರಿಗಳು ನಾನೀಗ ಪತ್ರದ ಮುಖಾಂತರ ತಿಳಿಸ್ತಾ ಇದ್ದೇನೆ ಅಂದರೆ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾಕಂದರೆ ರಾಜ್ಯದಲ್ಲಿ ಅನೇಕ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದು ಹಾಗೆ ಬೇ ರೋಜ್ಗಾರಾಗಿ ತಿರುಗ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಈ ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿ ಇಷ್ಟು ಹುದ್ದೆಗಳು ಖಾಲಿದೆ ಆ ಕಾರಣಕ್ಕಾಗಿ ದಯಾಳುಗಳಾದ ತಾವು ತಾಬಡ್ ಈ ಒಂದು ಹುದ್ದೆಗಳು ನೀರಾವರಿ ನಿಗಮ ಉತ್ತರ ವಲಯ ಬಿಜಾಪುರ ಇರ್ಬೋದು ಬೆಳಗಾವಿ ಇರ್ಬೋದು ಬಾಗಲಕೋಟ್ ಹಾಗೂ ಧಾರವಾಡ ಈ ಇಲಾಖೆಯಲ್ಲಿನ ಏಳ್ನೂರ ಹನ್ನೆರಡು ಖಾಲಿ ಇದಾವೆ ಕಾರ್ಯನಿರ್ವಾಹಕ ಇಂಜಿನಿಯರ್ ಸಹಾಯಕ ಇಂಜಿನಿಯರ್ ಈ ಹುದ್ದೆಗಳನ್ನು ತುಂಬಿದರೆ ಅಲ್ಲಿ ಆ ಜಿಲ್ಲೆಯಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ ಒಂದು ಸ್ಥಾನಮಾನ ಕೊಟ್ಟಂತಾಗುತ್ತದೆ ಕೆಲವು ಧೈರ್ಯಗಳಾದವು ತ್ವರಿತಗತಿಯಲ್ಲಿ ಈ ಹುದ್ದೆಗಳನ್ನು ತುಂಬಬೇಕಂತ ನಾನು ತಮ್ಮ ತಮಗೆ ನಾನು ಪತ್ರದ ಮುಖಾಂತರ ವಿನಂತಿಯನ್ನು ಮಾಡಿಕೊಡ್ತಾ